ಆತ್ಮೀಯ ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿ ಮಾಡೋದು ಸರ್ಕಾರಕ್ಕೆ ಒಂದೇ ವಿಚಾರ. ಕಳೆದ 6 ತಿಂಗಳಿಂದ ಏನು ಈ ಒಕ್ಕೂಟ ಚಿಂತಾಮಣಿ ನಗರದ ಬಾಲಕರ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟದ ಹಂತ ಹಂತವಾಗಿ ಉಗ್ರ ಹೋರಾಟನೇ ಪಡ್ಕೊಳ್ತಾ ಇದೆ. ಆದರೂ 6 ತಿಂಗಳುಗಳಿಂದ ಇಲ್ಲಿನ ಲಜ್ಜೆಗೆಟ್ಟ ಜಿಲ್ಲಾಡಳಿತ, ಕುಲಗೆಟ್ಟ ತಾಲೂಕಾಡಳಿತ 6 ತಿಂಗಳುಗಳಿಂದ ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ಇವತ್ತು ದಲಿತ ವಿರೋಧಿ ಧೋರಣೆ, ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ತಾಳಿದೆ. ಇಂತಹ ಆಡಳಿತಾಧಿಕಾರಿಗಳ ವಿರುದ್ಧ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಹಾಗಾಗಿ ನಾವು ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡೋವರೆಗೂ ಬಿಡೋದಿಲ್ಲ. ಯಾಕಂದರೆ ಹೋರಾಟಗಳನ್ನು ಸುಮಾರು 50 ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಸರ್ಕಾರಗಳು ನೋಡಿದೆ, ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳಾಗಿವೆ. ಆ ಹೋರಾಟಗಳು ಯಾವ ರೀತಿ ಯಶಸ್ವಿ ಮಾಡಿದ್ದೀವಿ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹೆಂಡ ಬೇಡ ಭೂಮಿ ಕೊಡಿ ಅಂತ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಲ್ಲಿ ಲಾಠಿ ಚಾರ್ಜು, ಟಿಯರ್ ಗ್ಯಾಸು, ಫೈರಿಂಗ್ಗೆ ಎಲ್ಲೂ ಎದುರ್ದಿರ ಹೋರಾಟ ಮಾಡಿ ಯಶಸ್ವಿಯಾಗಿರ್ತಕ್ಕಂಥ ದಲಿತ ಸಂಘಟನೆಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನನ ಎಂದಿಗೂ ಸಹಿಸಲ್ಲ. ನೀವೇನಾದರೂ ಇದೇ ರೀತಿ ಮೊಂಡುಪಟ್ಟು ಹಿಡಿದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ನೋಡಬೇಕಾಗುತ್ತೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಬಯಸ್ತೇನೆ. ಏನಿವತ್ತು 6 ತಿಂಗಳುಗಳಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಧಿಕೃತವಾಗೋ ಅಧಿಕೃತವಾಗೋ ಯಾವ ರೀತಿ ಇಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಈ ದೇಶ ಕಂಡಂಥ ಮಹಾನ್ ವ್ಯಕ್ತಿ. ಈ ದೇಶದ ಸಂವಿಧಾನವನ್ನು ಬರೆದು ಈ ದೇಶದ ಸರ್ವಧರ್ಮಗಳು, ಸರ್ವ ಜನಾಂಗಗಳು ಸಮಾನತೆಯಿಂದ ಬಾಳಬೇಕಂತ ಸಂಕಲ್ಪ ಮಾಡಿದಂಥ ಒಬ್ಬ ದೇಶಪ್ರೇಮಿ. ಅಂತಹ ವ್ಯಕ್ತಿಗೆ ಇವತ್ತು ಅವಮಾನ ಮಾಡ್ತಾ ಇದ್ದಾರಂದ್ರೆ ಇವ್ರಿಗೆ ಸರ್ಕಾರಕ್ಕೂ ಸಹ ನಾಚಿಕೆ ಆಗಬೇಕು. ಏನು ಆ ಪ್ರತಿಮೆನ ಅನಾವರಣ ಮಾಡೋದ್ರಲ್ಲಿ ಕೂಡಲೇ ಕ್ರಮ ವಹಿಸಿ ನಾವು ಕೇಳೋದಿಷ್ಟೇ, ಆ ಬಟ್ಟೆ, ಕೊಳಕು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇದ್ದೀರಾ, ಅದನ್ನು ತೆರವುಗೊಳಿಸಿ ಆಮೇಲೆ ನೀವು ಶಿಷ್ಟಾಚಾರದಂತೆ ಯಾವಾಗ ಬೇಕಾದರೂ ಉದ್ಘಾಟನೆ ಮಾಡಿಕೊಳ್ಳಿ. ಅದು ಕಳ್ಳರಿಟ್ರು ಒಳ್ಳೆಯವ್ರಿಟ್ರು ಅದೆಲ್ಲ ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವಮಾನ ಆಗಬಾರ್ದು, ಅವಮಾನ ಆಗದಂತೆ ಗೌರವಯುತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ವಾದ. ಅದನ್ನು ಮಾಡ್ತೀರಾ ನೀವು ಸುಮ್ಮನೆ ವಿನಾಕಾರಣ ಕಾಲಹರಣ ಮಾಡ್ತಾ ಅವರ ವಿರೋಧಿಗಳಾಗಿ ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ದಲಿತ ವಿರೋಧಿಗಳಾಗಿ ನಡ್ಕೊಳ್ತಾ ಇರೋದು ಈ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇರೋದು ಅಕ್ಷಮ್ಯ ತಪ್ಪು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಾವು ಇವತ್ತು ಏನು ಬಜೆಟ್ ಅಧಿವೇಶನ ವಿಧಾನಸೌಧದಲ್ಲಿ ನಡೀತಾ ಇದೆಯೋ ಆ ವಿಧಾನಸೌಧ ಅಧಿವೇಶನದಲ್ಲೇ ಹೋಗಿ ಪ್ರಶ್ನೆ ಮಾಡಬೇಕಂತ ಹೇಳ್ಬಿಟ್ಟಿದ್ದೇನೆ. ಏನು ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗ್ತಾ ಇದೆ, ಬಾಲಕರ ಶಾಲೆಯಿಂದ ಹಿಡಿದು ನಾವು ಬೆಂಗಳೂರುವರೆಗೂ ಕಾಲ್ನಡಿಗೆ ಜಾಥಾ ಹೋಗಿ ಈ ವಿಚಾರವನ್ನು ಸರ್ಕಾರದ ಜೊತೆಗೆ ಚರ್ಚೆ ಮಾಡಬೇಕಂತ ನಾವು ಇವತ್ತು ಈ ಕರಪತ್ರ ಬಿಡುಗಡೆ ಮಾಡೋ ಮುಖಾಂತರ 13ನೇ ತಾರೀಕು ನಾವು ಇಲ್ಲಿಂದ ಸುಮಾರು 500 ಜನ ಪಾದಯಾತ್ರಿಗಳು ಕಾಲ್ನಡಿಗೆ ಮುಖಾಂತರ ನಾವು ತೆರಳುತ್ತೇವೆ. ಮತ್ತು ವಿಧಾನಸೌಧ ತಲುಪುವಷ್ಟರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಸೇರ್ಕೊಳ್ತಾರೆ. ಸೇರಿಕೊಂಡು ವಿಧಾನಸೌಧದೊಳಗೆ ನುಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆದ್ದರಿಂದ ಕೂಡಲೇ ಸರ್ಕಾರ ಈ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದ ವಿರುದ್ಧ ಕ್ರಮ ವಹಿಸಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡೋದಕ್ಕೆ ಮುಂದಾಗಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ. ಎಲ್ಲ ಬಲಿದಾನಗಳಿಗೂ ನಾವು ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಿ. ಜೈ ಭೀಮ್, ಜೈ ಕೃಷ್ಣ.
ಬಹುಜನ ಬಂಧುಗಳೇ ಮತ್ತು ಏನು ಇವತ್ತಿನ ಪತ್ರಕರ್ತರ ಸಭೆಯನ್ನು ಕರೆದು ಬಂದಿದ್ದ ಎಲ್ಲ ಪತ್ರಕರ್ತರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ಇದ್ದೀವಿ. ಏನು ಇವತ್ತಿನ ಪತ್ರಕರ್ತರ ಸಭೆಯಲ್ಲಿ ಏನು ನಮ್ಮ ಸವಾಲಂದರೆ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಮಾತ್ರ ಸಂವಿಧಾನ ಬರೆದಿರ್ಬೋದು, ಆದರೆ ಅವರು ವಿಶ್ವಮಾನವ ಅಂತ ಎಲ್ರಿಗೂ ಗೊತ್ತು. ಅಂಥವರಿಗೆ ಇವತ್ತು ಕೊಳಕ ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ನಾಚಿಕೆ ಆಗೋ ಸರ್ಕಾರ ಈಗ ಏನಾಗ್ತಾ ಇದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಭಾರತ ದೇಶದಲ್ಲಿ 150 ಕೋಟಿ ಜನಸಂಖ್ಯೆ ಇದ್ದವ್ರಿಗೆ ಯಾರಿಗೂ ಇರೋದ್ರಲ್ಲ, ಅವ್ರ ಸ್ವಂತಕ್ಕೇನು ಬರ್ಕೊಂಡಿಲ್ಲ, ಯಾವ ಜಾತಿಗೆ ಅಂತ ವಿಂಗಡಣೆ ಮಾಡಿ ಬರ್ದಿಲ್ಲ, ಎಲ್ರಿಗೂ ಸಂವಿಧಾನವನ್ನು ಬರೆದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಥ ವಿಶ್ವಮಾನವನ್ನ ನಮ್ಮ ರಾಜಕೀಯ ನಾಯಕರು ಮತ್ತೆ ಅವರ ಒಂದು ಕೈಚಲಗಳಾಗಿ ಚೇಳುಗಳಾಗಿ ಕೆಲಸ ಮಾಡ್ತಾ ಇದ್ದಂಥ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಇವರೇ ಅಧಿಕಾರಿಗಳು ಅವರಿಗೆ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನಾದರೂ ಇಂಥ ಕೆಲಸನ ಮಾಡದ ಕಂಟಿನ್ಯೂ ಮಾಡ್ತಾ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಬೀಳಲ್ಲ, ಸಹಿಸುವುದಿಲ್ಲ.
ಯಾವುದೇ ಪಕ್ಷ ವಿರೋಧಿಗಳಲ್ಲ, ನಾವು ಎಲ್ಲರನ್ನೂ ಸಮಾನವಾಗಿ ನೋಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವುದೇ ಪಕ್ಷದವರಾಗ್ಲಿ ಯಾರೇ ಆಗ್ಲಿ ಹೇಳ್ಬೋದು. ಕೆಲವರು ಹೇಳ್ತಾರೆ JDS ಅವರು ಇದರಿಂದ ಮಾಡ್ತಾ ಇದ್ದಾರೆ ಅಂತ. ನಮ್ಗೆ ನೋಡಿ, JDS ಅವರಾಗ್ಲಿ, CM ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, ಯಾವುದೇ ಪಕ್ಷ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಯಾವ ಪಕ್ಷವರು ಮುಲಾಜಿರ್ತೀರ, ನಾವು ತಡೆಗಟ್ಟಕ್ಕೆ ಎದುರಿಸಕ್ಕೆ ರೆಡಿಯಾಗಿರ್ತೀವಿ ಅಂತ ನಾನು ಈ ಸಂದರ್ಭವಾಗಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇನ್ನೊಂದು ಏನಂದ್ರೆ, ನಾವು ಏನ್ ಚಿಂತಾಮಣಿಯಲ್ಲಿ ಇದು ಹೋರಾಟದ ಹುಟ್ಟೂರು. ಯಾಕಂದ್ರೆ ನಮ್ಮ ನಾಯಕರಾದಂತಹ ಧೀಮಂತ ನಾಯಕರು ಶಿವಣ್ಣವರು ಹೆಜ್ಜೆಯಲ್ಲಿ ಹೆಜ್ಜೆ ಹಾಕೊಂಡು ಬಂದಂತ ನಾವು ಯಾವುದಕ್ಕೂ ಎದುರಿಲ್ಲ. ನಾವು ಎಂತ ಎಂತ ಘಟನೆಗಳು ನಡೆದರೂ ಕೂಡ ಪ್ರಾಣ ಹೋದ್ರು ಹಿಂದೆ ಹೋಗೋ ಚರಿತ್ರೆ ಇರಲ್ಲ. ಆ ತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತಾಡಿದ ಹೋರಾಟವೇ ನಮ್ಮ ಮಾರ್ಗ ಅಂತ, ಹೋರಾಟದಿಂದ ನಾವು ಏನಾದರೂ ನ್ಯಾಯವನ್ನು ಪಡೆಯಬಹುದು ಅಂತ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ನಾವೇನು 13ನೇ ತಾರೀಕು ಏನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಭವನದಿಂದ ನಾವು ಕಾಲ್ನಡಿಗೆ ಜಾಥಾ ನಡ್ಕೊಂಡು ಶುರು ಮಾಡ್ತೀವೋ, ನಾವು ಇಲ್ಲಿಂದ 1000 ಜನ 500 ಜನ ನಾವು ಬಿಟ್ಟರು ಕೂಡ ಮುತ್ತಿಗೆ ಹಾಕುವ ಒಂದು ದಿನಕ್ಕೆ ಸಾವಿರಾರು ಜನ ಸೇರಿ ಮುತ್ತಿಗೆ ಹಾಕ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಳಕೆ ಬಟ್ಟೆಯನ್ನು ತೆಗೆಸಿ ನಾವು ನಮ್ಮ ಆಸೆ ಏನಿದೆ ಅದನ್ನ ನೆರವೇರಿಸ್ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಶಿವಣ್ಣ.
ಈಗಾಗಲೇ ವಿಚಾರ ನಮ್ಮ ಸ್ನೇಹಿತರೆಲ್ಲ ಸವಿವರವಾಗಿ ಹೇಳಿದ್ದಾರೆ. 13/3/2025 ಗುರುವಾರ ಬೆಳಗ್ಗೆ ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣ ಮುಂಭಾಗದಿಂದ ಹೊರಡೋ ಈ ವಿಧಾನಸೌಧ ಚಲೋ ಕಾಲ್ನಡಿಗೆ ಜಾಥಾಗೆ ಪಕ್ಷಾತೀತವಾಗಿ, ಜಾತಾತೀತವಾಗಿ ಎಲ್ಲರೂ, ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳಿಗೆ ಅವರ ಅಭಿಮಾನಿಗಳೆಲ್ಲರೂ ಬೆಂಬಲ ಕೊಡಬೇಕಂತ ಈ ಮೂಲಕ ನಾವು ಕೋರ್ತಾ, ಈ ಹೋರಾಟ ನಮ್ಮದು ಇಲ್ಲಿಗೆ ನಿಲ್ಲಲ್ಲ. ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಸಾರ್ವಜನಿಕವಾಗಿ ಅನಾವರಣಗೊಳಿಸ್ಬೇಕಂತ ಏನು ನಮ್ಮ ಆಶಯ ಇದೆ, ಅದಕ್ಕೆ ಸರ್ಕಾರ, ಜಿಲ್ಲಾಡಳಿತ ಸ್ಪಂದಿಸಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ರೂಪಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾರ್ಯಕ್ರಮವನ್ನು ಮಾಡ್ತೀವಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
ಆಡಳಿತ ಇಲ್ಲಿನ ಜನಪ್ರತಿನಿಧಿಗಳ ಕೈಗೊಂಬೆಗಳಾಗಿ, ಅವರಿಗೆ ಗುಲಾಮರಾಗಿ, ಅವರೇನು ಹಿಟ್ಲರ್ ಧೋರಣೆ ಅಂತ ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಒತ್ತು ಕೊಟ್ಕೊಂಡು ಅವರ ಅಧಿಕಾರನ ಇಲ್ಲಿನ ಆಡಳಿತ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಇದೇ ಮೇಜರ್ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡೋದಕ್ಕೆ ಜನಪ್ರತಿನಿಧಿಗಳ ಚೇಲಾಗಳಾಗಿ ಅಧಿಕಾರಿಗಳು ಕೆಲಸ ಮಾಡ್ತಿರೋದ್ರಿಂದ ಇವತ್ತು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ.
ಈ ಹಿಂದೆ ಹೇಳಿದ್ರು ಸಂಸದರು, ಇದಕ್ಕೆ ನೇರವಾಗಿ ಸಚಿವ ಸುಧಾಕರ್ ಅವರೇ ಕಾರಣ, ಅವರೇ ಬೆನ್ನ ಕೈವಾಡ ಇರೋದು ಅಂತ. ನಿಮ್ಮ ಗಮನಕ್ಕೂ ಬಂದಿತ್ತು. ಆದ್ರೂ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪ್ರತಿಭಟನೆ ಮಾಡಿದ್ರೆ ಅವ್ರ ವಿರುದ್ಧ ಯಾಕೆ ಅಷ್ಟೊಂದು ಹೋರಾಟ?
ಅವ್ರ ವಿರುದ್ಧನೂ ಮಾಡಿದ್ದೀವಲ್ಲ.
ನಾವು
ಈ ಹಿಂದೆ 6 ತಿಂಗಳಿಂದ ಸುಮಾರು ಹೋರಾಟಗಳು ಮಾಡಿದ್ದೀವಿ. ಕಳೆದ 6ನೇ ತಾರೀಕು, ಇದೇ ತಿಂಗಳು ಕಳೆದ ವಾರದ ಹಿಂದೆ 6ನೇ ತಾರೀಕು ಇದೇ ಜಿಲ್ಲಾಡಳಿತ ಭವನ ಮುಂದೆ ಜಿಲ್ಲಾಧಿಕಾರಿಗಳ ವಿರುದ್ಧ ನಾವು ಧರಣಿ ಮಾಡಿ ಕೆ ಸುಧಾಕರ್ ಅವರು ನಮ್ಮ ಬೆಂಬಲವಾಗಿ ಬಂದು ಅವರು ಮಾತಾಡಿದ್ರು. ಆವತ್ತು ನಾವು ನೇರವಾಗಿ ಅವ್ರನ್ನೇ ಪ್ರಶ್ನೆ ಮಾಡಿದ್ದೀವಿ. ಆದರೂ ಸಹ ಅವರು ಇದಕ್ಕೆ ಅನಾವರಣ ಮಾಡೋಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ವಿದ್ಯಾಗಣಪತಿ ಟ್ರಸ್ಟು ಅಂತ ಏನಿದೆ, ಆ ಟ್ರಸ್ಟು ಅವರ ಕುಟುಂಬಕ್ಕೆ ಸೇರಿದಂಥ ಸತ್ತಾಗಿರೋದ್ರಿಂದ ಸರ್ಕಾರಿ ಶಾಲೆಗಳು ದಿನೇ ದಿನೇ ಸ್ಟ್ರೆಂತ್ ಕಮ್ಮಿಯಾಗಿ ಮುಚ್ಚೋಗ್ತವೆ. ಆ ಸತ್ತನ್ನು ಮತ್ತೆ ನಮ್ಮ ಟ್ರಸ್ಟಿಗೆ ಸೇರಿಸ್ಕೋಬೋದು ಅನ್ನೋ ಉದ್ದೇಶ ಇರಬಹುದು, ಇಲ್ಲದೆ ಇರಬಹುದು. ಬಟ್ ಆ ಆಸ್ತಿನ ಕಬಳಿಸುವ ದುರುದ್ದೇಶದಿಂದ ಅಲ್ಲಿ ಅಂಬೇಡ್ಕರ್ ಅವರಿದ್ರೆ ಮತ್ತೆ ತೆಗೆಯಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ಅಧಿಕಾರಿಗಳನ್ನ ತನ್ನ ಕೈಗೊಂಬೆಗಳಾಗಿ ಮಾಡಿಕೊಂಡು ಮಾಡಿದ್ರು.
ಮಿತ್ರರೇ, ಇವತ್ತು ಮಾಧ್ಯಮದವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಇದೇ ಚಿಂತಾಮಣಿ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆ ತೆಗಿಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಬ್ಜೆಕ್ಟ್ ನಮ್ಮದು. ಈ ಬಟ್ಟೆಯನ್ನು ತೆಗಿಯೋಕ್ಕೆ ಈ ಆಳುವ ಸರ್ಕಾರಕ್ಕಾಗ್ಬೋದು, ಈ ಜಿಲ್ಲಾ ಆಡಳಿತಕ್ಕಾಗ್ಬೋದು, ಈ ತಾಲೂಕು ಆಡಳಿತಕ್ಕಾಗ್ಬೇಕು, ಎಷ್ಟು ದಿನ ಬೇಕು? 6 ತಿಂಗಳು ಬೇಕಾ ನಿಮಗೆ? ತಾವು ಬೇರೆ ಬೇರೆ ವಿಗ್ರಹಗಳಿಗೆ ಇಡ್ಬೇಕಂತಂದ್ರೆ ಯಾರೂ ಪರ್ಮಿಷನ್ ಇಲ್ಲ, ಇನ್ನೊಂದು ಇಲ್ಲ, ಮತ್ತೊಂದಿಲ್ಲ. ರಸ್ತೆಗಳಿಗೆ ಬೇಕಾದ್ರೂ ನೀವು ಯಾವ ಹೆಸರು ಬೇಕಾದ್ರೂ ಇಡೋಕ್ಕೆ ನಿಮ್ಗೆ ಯಾವುದು ಪರ್ಮಿಷನ್ಗಳಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ನಿಮಗೆ ಅವರ ವಿಗ್ರಹಗಳು ಇಡಬೇಕು, ಅವ್ರ ಹೆಸರು ಇಡಬೇಕು ಅಂತಂದ್ರೆ ನಿಮಗೆ ಎಲ್ಲ ಅಡ್ಡಿ ಬರುತ್ತೆ. ನೀವು ರಿಸರ್ವೇಶನ್ಗಳಲ್ಲಿ ಗೆದ್ದಿರ್ತಕ್ಕಂಥ ಮಂತ್ರಿಗಳಿದ್ದೀರಿ, ಶಾಸಕರಿದ್ದೀರಿ, ನೀವೇನ್ ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಋಣ SC ST ಮಂತ್ರಿಗಳಿಗೆ ಅಲ್ಲ, ಎಲ್ಲಾ ಸಮುದಾಯದ ಮಂತ್ರಿಗಳಿಗೂ ಸಹ, ಎಲ್ಲ ಶಾಸಕರಿಗೂ ಸಹ ಇವತ್ತು ಸಂವಿಧಾನದ ಅಡಿಯಲ್ಲೇ ನೀವು ಗೆದ್ದಿರ್ತಕ್ಕಂಥದ್ದನ್ನ ಮರಿಬಾರ್ದು. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಮನೆಗಳು ಕಳಿಸ್ತಕ್ಕಂಥ ದಿನಗಳ ಹತ್ರದಲ್ಲೇ ಇದಾವೆ. ನಾವು ಮನೆಗಳಿಗೆ ಕಳಿಸ್ತೀವಿ, ಕಳಿಸೇ ಕಳಿಸ್ತೀವಿ ಅಂತ ನಾವು ಇವತ್ತು ಈ ಸಭೆಯಲ್ಲಿ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಇವತ್ತು ಅವಮಾನ ಆಗ್ತಾ ಇದೆ. ನಿಮ್ದೇ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜೈ ಬಾಪು, ಜೈ ಸಂವಿಧಾನ, ಜೈ ಅಂಬೇಡ್ಕರ್ ಅಂತ ಹೇಳ್ತೀರ, ಆದ್ರೆ ಅಂಬೇಡ್ಕರ್ಗೆ ಅವಮಾನ ಆಗ್ತಾ ಇದ್ರು ನೀವು ನಿಮ್ ಕಣ್ಣುಗಳು ಕಾಣ್ತಿಲ್ವಾ? ಈ ವಿಚಾರ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು, ಆದ್ರೂ ಸಹ ಅವರು ಸಹ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ, ನಾವು ಬೇರೆ ಬೇರೆ ಮೇಲ್ಜಾತಿಯವ್ರನ್ನ ಎದುರಾಕೊಡ್ತಕ್ಕಂಥದ್ದು ಬೇಡ ಅನ್ನೋದೇನಾದ್ರೂ ನಿಮ್ಮ ಮನಸ್ಸಲ್ಲಿ ಇದ್ರೆ ಅದನ್ನು ಫಸ್ಟ್ ತೆಗಿಬೇಕು. ಈ ಕೂಡಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತಿರ್ತಕ್ಕಂಥ ಬಟ್ಟೆಯನ್ನ ತೆಗೆದು ಸಾರ್ವಜನಿಕವಾಗಿ ಅನಾವರಣ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ, ಇದೇ ತಿಂಗಳು 13ನೇ ತಾರೀಕು ನಾವು ಚಿಂತಾಮಣಿಯಿಂದ ಕಾಲ್ನಡಿಗೆ ಜಾಥಾವನ್ನು ಸಾವಿರಾರು ಜನ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾಗಿ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧರಿದ್ದೀವಿ ನಾವು ಎಲ್ಲರೂ. ಹಂಗಾಗಿ ನೀವು ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥದ್ದು, ನೀವು ಬೇರೆ ಬೇರೆ ಪಕ್ಷದವರು ಬಂದ್ಬಿಟ್ಟು ಅಲ್ಲಿ ವಿಧಾನಸೌಧ ಮುತ್ತಿ ಅಲ್ಲಿ ಕಾರ್ಯಕ್ರಮ ಏನು ಧರಣಿ ಮಾಡಕ್ಕೆ ಬಿಡ್ತೀರಾ? ನಮ್ಮನ್ನು ಸಹ ಬಿಡ್ಬೇಕು, ನಾವು ಬಿಡ್ಬೇಕು ನೀವು. ನಾವು ಅಲ್ಲಿ ಗಾಂಧಿ ಪ್ರತಿಮೆ ಹತ್ರ ಇಲ್ಲ ಬಾಗ್ಲ ಹತ್ರ ಇಲ್ಲ ವಿಧಾನಸೌಧದ ಸೆಷನ್ ಒಳಗಡೆ ನೀವು ವಿರೋಧ ಪಕ್ಷಗಳೆಲ್ಲ ಧರಣಿ ಮಾಡಕ್ಕೆ ಅವಕಾಶಗಳಿದೆ. ಆದ್ರೆ ದಲಿತರಿಗೆ ಮಾತ್ರ, ದಲಿತ ಸಂಘಟನೆಗಳಿಗೆ ಮಾತ್ರ ನೀವು ಅವಕಾಶ ಕೊಡೋದಿಲ್ಲ. ನೀವು ಪೊಲೀಸ್ನ ಇಟ್ಕೊಂಡು ನಮ್ಮ ಮೇಲೆ ಚೂ ಬಿಡ್ತಕ್ಕಂಥ ಕೆಲಸನ ನೀವೆಲ್ಲ ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕೃಷ್ಣಪ್ಪ, ಜೈ ಶಿವಣ್ಣ. ಮಿತ್ರರೇ, ಇವತ್ತು ಮಾಧ್ಯಮದವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದೇ ಚಿಂತಾಮಣಿ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆ ತೆಗಿಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಬ್ಜೆಕ್ಟ್ ನಮ್ದು. ಈ ಬಟ್ಟೆಯನ್ನು ತೆಗಿಯೋಕ್ಕೆ ಈ ಆಳುವ ಸರ್ಕಾರಕ್ಕಾಗ್ಬೋದು, ಈ ಜಿಲ್ಲಾ ಆಡಳಿತಕ್ಕಾಗ್ಬೋದು, ಈ ತಾಲೂಕು ಆಡಳಿತಕ್ಕಾಗ್ಬೋದು, ಎಷ್ಟು ದಿನ ಬೇಕು? 6 ತಿಂಗಳು ಬೇಕಾ ನಿಮಗೆ? ತಾವು ಬೇರೆ ಬೇರೆ ವಿಗ್ರಹಗಳಿಗೆ ಇಡ್ಬೇಕಂತಂದ್ರೆ ಯಾರೂ ಪರ್ಮಿಷನ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ರಸ್ತೆಗಳಿಗೆ ಬೇಕಾದ್ರೂ ನೀವು ಯಾವ ಹೆಸರು ಬೇಕಾದ್ರೂ ಇಡೋಕ್ಕೆ ನಿಮ್ಗೆ ಯಾವುದು ಪರ್ಮಿಷನ್ಗಳಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ ನಿಮಗೆ ಅವರ ವಿಗ್ರಹಗಳು ಇಡಬೇಕು, ಅವ್ರ ಹೆಸರು ಇಡಬೇಕು ಅಂತಂದ್ರೆ ನಿಮಗೆ ಎಲ್ಲ ಅಡ್ಡಿ ಬರುತ್ತೆ. ನೀವು ರಿಸರ್ವೇಶನ್ಗಳಲ್ಲಿ ಗೆದ್ದಿರ್ತಕ್ಕಂಥ ಮಂತ್ರಿಗಳಿದ್ದೀರಿ, ಶಾಸಕರಿದ್ದೀರಿ, ನೀವೇನ್ ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಋಣ SC ST ಮಂತ್ರಿಗಳಿಗೆ ಅಲ್ಲ, ಎಲ್ಲಾ ಸಮುದಾಯದ ಮಂತ್ರಿಗಳಿಗೂ ಸಹ, ಎಲ್ಲಾ ಶಾಸಕರಿಗೂ ಸಹ ಇವತ್ತು ಸಂವಿಧಾನದ ಅಡಿಯಲ್ಲೇ ನೀವು ಗೆದ್ದಿರ್ತಕ್ಕಂಥದ್ದನ್ನ ಮರಿಬಾರ್ದು. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಮನೆಗಳು ಕಳಿಸ್ತಕ್ಕಂಥ ದಿನಗಳ ಹತ್ರದಲ್ಲೇ ಇದಾವೆ. ನಾವು ಮನೆಗಳಿಗೆ ಕಳಿಸ್ತೀವಿ, ಕಲ್ಸೇ ಕಳಿಸ್ತೀವಿ ಅಂತ ನಾನು ಇವತ್ತು ನಾವು ಈ ಸಭೆಯಲ್ಲಿ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಇವತ್ತು ಅವಮಾನ ಆಗ್ತಾ ಇದೆ. ನಿಮ್ದೇ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜೈ ಬಾಪು, ಜೈ ಸಂವಿಧಾನ, ಜೈ ಅಂಬೇಡ್ಕರ್ ಅಂತ ಹೇಳ್ತೀರೇ, ಆದ್ರೆ ಅಂಬೇಡ್ಕರ್ಗೆ ಅವಮಾನ ಆಗ್ತಾ ಇದ್ರು ನೀವು ನಿಮ್ ಕಣ್ಣುಗಳು ಕಾಣ್ತಿಲ್ವಾ? ಈ ವಿಚಾರ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು. ಆದ್ರೂ ಸಹ ಅವರು ಸಹ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ, ನಾವು ಬೇರೆ ಬೇರೆ ಮೇಲ್ಜಾತಿಯವ್ರನ್ನ ಎದುರಾಕೊಡ್ತಕ್ಕಂಥದ್ದು ಬೇಡ ಅನ್ನೋದೇನಾದ್ರೂ ನಿಮ್ಮ ಮನಸ್ಸಲ್ಲಿ ಇದ್ರೆ ಅದನ್ನು ಫಸ್ಟ್ ತೆಗಿಬೇಕು. ಈ ಕೂಡಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತಿರ್ತಕ್ಕಂಥ ಬಟ್ಟೆಯನ್ನ ತೆಗೆದು ಸಾರ್ವಜನಿಕವಾಗಿ ಅನಾವರಣ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ, ಇದೇ ತಿಂಗಳು 13ನೇ ತಾರೀಕು ನಾವು ಚಿಂತಾಮಣಿಯಿಂದ ಕಾಲ್ನಡಿಗೆ ಜಾಥಾವನ್ನು ಸಾವಿರಾರು ಜನ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾಗಿ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧರಿದ್ದೀವಿ ನಾವು ಎಲ್ಲರೂ. ಹಂಗಾಗಿ ನೀವು ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥದ್ದು, ನೀವು ಬೇರೆ ಬೇರೆ ಪಕ್ಷದವರು ಬಂದ್ಬಿಟ್ಟು ಅಲ್ಲಿ ವಿಧಾನಸೌಧ ಮುತ್ತಿ ಅಲ್ಲಿ ಕಾರ್ಯಕ್ರಮ ಏನು ಧರಣಿ ಮಾಡಕ್ಕೆ ಬಿಡ್ತೀರಾ? ನಮ್ಮನ್ನು ಸಹ ಬಿಡ್ಬೇಕು, ನಾವು ಬಿಡ್ಬೇಕು ನೀವು. ನಾವು ಅಲ್ಲಿ ಗಾಂಧಿ ಪ್ರತಿಮೆ ಹತ್ರ ಇಲ್ಲ ಬಾಗ್ಲ ಹತ್ರ ಇಲ್ಲ ವಿಧಾನಸೌಧದ ಸೆಷನ್ ಒಳಗಡೆ ನೀವು ವಿರೋಧ ಪಕ್ಷಗಳೆಲ್ಲ ಧರಣಿ ಮಾಡಕ್ಕೆ ಅವಕಾಶಗಳಿದೆ. ಆದ್ರೆ ದಲಿತರಿಗೆ ಮಾತ್ರ, ದಲಿತ ಸಂಘಟನೆಗಳಿಗೆ ಮಾತ್ರ ನೀವು ಅವಕಾಶ ಕೊಡೋದಿಲ್ಲ. ನೀವು ಪೊಲೀಸ್ ಇಟ್ಕೊಂಡು ನಮ್ಮ ಮೇಲೆ ಚೂ ಬಿಡ್ತಕ್ಕಂಥ ಕೆಲಸನ ನೀವೆಲ್ಲ ಬಿಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕೃಷ್ಣಪ್ಪ, ಜೈ ಶಿವಣ್ಣ.